ನೀನು ಚಡ್ಡಿ ದೋಸ್ತಿ ಕಣೋ, ಇವತ್ತಿನ ಜಾಸ್ತಿ ಕಣೋ. ಓ ಗೆಳೆಯ, ಇವತ್ತು ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಚಿಕ್ಕು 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 ಚಿಕ್ಕು.
ಗೆಳೆಯ, ಹೇಗಿದೀಯಾ?
ಓ, ಸೂಪರ್ ಆಗಿದ್ದೇನೆ. ಅದ್ ಸರಿ, ನೀನ್ಯಾಕೆ ಏನೋ ಚಿಂತೆಲಿದ್ದೀಯಲ್ಲ?
ಏನೂ ಇಲ್ಲ, ಆದ್ರೆ ಯಾಕೋ ತುಂಬಾ ದಿನದಿಂದ ನನಗೊಂದು ವಿಷಯ ಕಾಡ್ತಿದೆ. ಗೆಳೆಯ, ಮಾನವೀಯತೆ ಅಂದ್ರೇನು?
ಗೆಳೆಯ, ಒಳ್ಳೆ ಪ್ರಶ್ನೆ ಕೇಳಿದೆ. ಈ ಪ್ರಪಂಚದಲ್ಲಿ ಯಾವ್ದಾದ್ರೂ ಶ್ರೇಷ್ಠವಾದ ಧರ್ಮ ಇದೆ ಅಂದ್ರೆ ಅದು ಮಾನವೀಯತೆ ಧರ್ಮ. ಅದು ಎಲ್ಲ ಧರ್ಮಕ್ಕಿಂತ ಮಿಗಿಲಾದದ್ದು. ಪ್ರತಿಯೊಬ್ರು ತಮ್ಮ ಜೀವನದಲ್ಲಿ ಮಾನವೀಯತೆಯನ್ನ ಅಳವಡಿಸಿಕೊಂಡ್ರೆ ಅದೇ ಸ್ವರ್ಗ. ದೇವರು ಪ್ರತಿಯೊಬ್ಬರಲ್ಲೂ ಮಾನವೀಯತೆಯನ್ನ ಬಿತ್ತಿದ್ದಾನೆ. ಸಂಕಷ್ಟದಲ್ಲಿರುವವರಿಗೆ ಮಾನವೀಯತೆ ಬೆಳಕು ನೀಡುತ್ತದೆ. ಹಸಿದವರಿಗೆ ಊಟ ನೀಡುವುದು ಕೂಡ ಮಾನವೀಯತೆ. ಮನುಷ್ಯನಾದವನಿಗೆ ಪರಸ್ಪರ ಸಂಕಷ್ಟಕ್ಕೆ ಸ್ಪಂದಿಸುವ ಜವಾಬ್ದಾರಿ ಇದೆ. ಹೊಡೆದಾಟ, ಬಡಿದಾಟ, ಕೊಲೆ ಮಾನವನ ಕೆಲಸವಲ್ಲ. ಸಾಯುತ್ತಿರುವವರನ್ನು, ಸಂಕಷ್ಟದಲ್ಲಿರುವವರನ್ನು ಬದುಕಿಸುವುದು ಮಾನವನ ಕೆಲಸ. ಮಾನವೀಯತೆಗೆ ತಲೆಬಾಗದಿರುವವರು ಯಾರೂ ಇಲ್ಲ. ಅದು ತುಂಬಾ ಪವಿತ್ರವಾದದ್ದು.
ಹಾಗಾದ್ರೆ ಅದು ನಮ್ ಗೆಳೆತನದ ಹಾಗೇನಾ?
ಸರಿಯಾಗಿ ಹೇಳ್ದೆ. ನನ್ ಕಷ್ಟಕ್ಕೆ ನೀನು, ನಿನ್ ಕಷ್ಟಕ್ಕೆ ನಾನು ಸದಾ ಕಾಲ ಇರೋಣ. ನಾವು ಸಾಯೋವರೆಗೂ ಈ ಗೆಳೆತನ ಹೀಗೇ ಇರ್ಬೇಕು. ನಮ್ಮಿಂದ ಏನೇ ತಪ್ಪಾದ್ರೂ ಅದನ್ನು ಸರಿಪಡಿಸ್ಕೊಳ್ಳೋಣ.
ಹೌದು ಗೆಳೆಯ, ನೀನು ಸರಿಯಾಗೇ ಹೇಳಿದ್ಯಾ. ಹಾಗಾದ್ರೆ ಎಲ್ರೂ ಮಾನವೀಯತೆ ಮೌಲ್ಯಗಳನ್ನ ಪಾಲಿಸಿದ್ರೆ ಈ ಪ್ರಪಂಚದಲ್ಲಿ ಜಗಳನೇ ಇರೋದಿಲ್ವಲ್ಲ?
ಹೌದು ಗೆಳೆಯ, ಆದ್ರೆ ಜನರು ಹಾಗಿಲ್ಲ. ಈ ಪ್ರಪಂಚ ಕೇವಲ ದುಡ್ಡಿನ ಮೇಲೆ ನಿಂತಿದೆ. ಮನುಷ್ಯ ದುಡ್ಡು ಎಂಬ ಆಮಿಷಕ್ಕೆ ಒಳಗಾಗಿ ನಾನು ಎಂಬ ಅಹಂಕಾರದಿಂದ ಮೆರೆಯುತ್ತಿದ್ದಾನೆ. ಅವನಿಗೆ ಹಣದ ಮುಂದೆ ಯಾವ ಸಂಬಂಧವೂ ಮುಖ್ಯವಲ್ಲ. ಅವನು ತನ್ನ ಜೀವನದ ಮೌಲ್ಯಗಳನ್ನ ಮರೆತು ಕೇವಲ ದುಡಿಯುವ ಯಂತ್ರದ ಹಾಗೆ ಬದುಕ್ತಿದ್ದಾನೆ. ಮತ್ತೆ ನಿಜವಾದ ಜವಾಬ್ದಾರಿಯಿಂದ ದೂರ ಸರಿತಿದ್ದಾನೆ. ಇಗೋ, ನಿನ್ಗೊಂದು ಕತೆ ಹೇಳ್ತೇನೆ. ಅದರಲ್ಲಿ ಮನುಷ್ಯ ಮಾನವೀಯತೆಯನ್ನ ಮರೆತ್ರೆ ಏನಾಗುತ್ತೆ ಅಂತ ಹೇಳ್ತೀನಿ.
ಹೌದಾ? ಹಾಗಾದ್ರೆ ಹೇಳು.
ಅಗೋ ಅಲ್ಲಿ ನೋಡು, ಅದೇ ರಾಮಣ್ಣನ ಸಂಸಾರ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಅಲ್ಲಿ ರಂಗೋಲಿ ಹಾಕ್ತಿದ್ದಾಳಲ್ಲ, ಅವಳು ರಾಮಣ್ಣನ ಹೆಂಡತಿ. ಅಲ್ಲಿ ಪೇಪರ್ ಓದ್ತಿದ್ದಾನಲ್ಲ, ಅವನೇ ರಾಮಣ್ಣ. ಅಗೋ ಅವರೇ ರಾಮಣ್ಣನ ಎರಡು ಗಂಡು ಮಕ್ಕಳು, ರಮೇಶ್ ಮತ್ತು ಸುರೇಶ್. ಬಾ, ಅವರ ಸಂಸಾರ ನೋಡಿ ಬರೋಣ.
ಹೌದಾ? ಬಾ ಹೋಗೋಣ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ಲೇ, ಕಾಫಿ ತಗೊಂಬರ್ರೆ, ಹೊತ್ತಾಯ್ತು.
ಬಂದೆ ರೀ. ರೀ, ಹೇಗೋ ನಮ್ಮ ಮಕ್ಳು ವಿದ್ಯಾಭ್ಯಾಸ ಮುಗೀತು. ಅವರಿಬ್ರು ಕೂಡ ಒಳ್ಳೆ ಜಾಬ್ನಲ್ಲಿದ್ದಾರೆ. ಇಬ್ರಿಗೂ ಒಂದೊಂದು ಮದುವೆ ಮಾಡಿಸಿದ್ರೆ ನೋಡಿ, ನಮ್ಮ ಜವಾಬ್ದಾರಿ ಮುಗಿಯುತ್ತೆ. ನೀವೇನು ಬರೀ ಮನೆ, ಆಫೀಸ್, ಕೆಲಸ ಅಂತ ಇದ್ರೆ ಸರಿ ಹೋಗುತ್ತಾ?
ಇಲ್ವೇ, ನಾನು ಕೂಡ ಜವಾಬ್ದಾರಿ ಇರೋ ಮನುಷ್ಯನೇ. ನಾನೇನು ಹುಡುಗಿ ಹುಡುಕ್ತಿಲ್ಲ ಅನ್ಕೊಂಡಿದೀಯಾ? ನಾನು ನಾಲ್ಕಾರು ಕಡೆ ನೋಡೋಕ್ ಹೇಳಿದ್ದೀನಿ, ಹೇಳ್ತೀನಿ ಅಂದಿದ್ದಾರೆ, ನೋಡೋಣ ಇರು.
ಮದ್ವೆದು ಒಂದು ಜವಾಬ್ದಾರಿ ಮುಗಿಸಿದ್ರೆ ಒಳ್ಳೇದು ಅಂತ ಅಷ್ಟೇ ಕಣ್ರಿ.
ನೀನೇನ್ ಅವಾಗಿನ ಕಾಲ ಅನ್ಕೊಂಡಿದೀಯಾ? ಇದು ನ್ಯೂ ಜನರೇಷನ್ ಕಣಮ್ಮ. ನಿಮ್ಮ ಅಪ್ಪ ಹೇಳಿದ್ರು ಅಂತ ನೀನು ನನ್ನ ಒಪ್ಕೊಂಡೆ, ಹಾಗಂತ ಇವಾಗಿನ ಹೆಣ್ಮಕ್ಳು ಒಪ್ಕೋತಾರಾ? ಅವ್ರದ್ದು ತುಂಬಾ ಡಿಮ್ಯಾಂಡ್ಸ್ ಇರುತ್ತೆ. ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡೋಣ ಬಿಡು. ನಂಗೆ ಆಫೀಸ್ ಟೈಮ್ ಆಯ್ತು ಇವಾಗ. ಬಾಯ್.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ಕಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ದಿನ. ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೋ ಕಳೆದು ತೋರಣ.
ರೀ, ಇವತ್ತಿಗೆ ನಮ್ದು ಜವಾಬ್ದಾರಿ ಮುಗೀತು.
ಹೌದು ಸುಧಾ.
ನಮ್ಮ ಮಕ್ಳು ಎಲ್ಲೇ ಇರ್ಲಿ, ಅವ್ರು ಸುಖವಾಗಿರ್ಲಿ. ದೇವ್ರು ನಮ್ಮ ಆಯಸ್ಸನ್ನು ಅವರಿಗೆ ಕೊಡ್ಲಿ.
ರಮೇಶ್, ನಿಮ್ಗೆ ಸಲ ಹೇಳಿದ್ದೀನಿ ಟವಲ್ ಹೊರಗಡೆ ಒಣಗಾಕಿ ಅಂತ. ಅಯ್ಯೋ ರಮೇಶ್, ಪ್ರಿನ್ಸಿಪಲ್ ಸ್ಕೂಲ್ಗೆ ಬರಬೇಕು ಅಂತ ಮೆಸೇಜ್ ಹಾಕಿದ್ದಾರೆ.
ಯಾಕೆ, ಏನ್ ರೀಸನ್ನು?
ಏನೋ ಬ್ಯಾಡ್ ಆನ್ಸರ್ ಕೊಟ್ಟ ಅಂತ ಟೀಚರ್ ಪನಿಷ್ಮೆಂಟ್ ಕೊಟ್ಟಿದ್ದಾರಂತೆ.
ಸುಪ್ರಿಯಾ, ಅವನಿಗೆ ಫಸ್ಟ್ ಬುದ್ಧಿ ಕಲ್ಸು. ಪ್ರಿನ್ಸಿಪಲ್ ಸರ್ನ ನಾನು ನಾಳೆ ಮೀಟ್ ಮಾಡ್ತೀನಿ.
ಏನ್ ಬೇಡ, ನೀವು ಹೋದ್ರೆ ನನ್ ಮಗ್ನಿಗೆ ಬೈದ್ ಬರ್ತೀರಾ, ಅವಂದೇ ತಪ್ಪು ಅಂತ ಹೇಳ್ತೀರಾ. ನಾನೇ ಹೋಗ್ತೀನಿ.
ನೀನ್ ಮಾಡ್ತಾ ಇರೋದು ಸರಿ ಇಲ್ಲ, ಏನಾದ್ರೂ ಮಾಡ್ಕೋ ಹೋಗು.
ನೀವು ಮನೋಜ್ ಅವರ ಪೇರೆಂಟ್ಸಾ?
ಹೌದು ಸರ್, ನಾನ್ ಡೈರಿಯಲ್ಲಿ ಮೆಸೇಜ್ ನೋಡ್ದೆ.
ನೀವು ಸಾಗರ್ ಪೇರೆಂಟ್ಸಾ?
ಹೌದು, ಹೇಳಿ ಸರ್. ನನ್ನ ಮಗ ಏನು ತಪ್ಪು ಮಾಡಿದ್ದಾನೆ ಸರ್?
ಹೌದು, ಮನೋಜ್ ಮತ್ತೆ ಸಾಗರ್ ಮ್ಯಾಥ್ಸ್ ಟೀಚರ್ಗೆ ಬ್ಯಾಕ್ ಆನ್ಸರ್ ಕೊಟ್ಟಿದ್ದಾರೆ, ಮತ್ತೆ ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ. ಅದಕ್ಕೆ ಟೀಚರ್ಸ್ ಅವರಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಇದು ಮತ್ತೆ ರಿಪೀಟ್ ಆಗಬಾರ್ದು. Take care of your children.
Sir, ನೀವು ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕಲಿಸಿ ಸರ್. ಅವನು ಇನ್ನೊಂದ್ಸಲ ಏನಾದ್ರೂ ಹಾಗೆ ಮಾಡಿದ್ರೆ ಸರಿಯಾಗಿ ನಾಲ್ಕು ಬಾರಿಸಿ. ಈ ವಯಸ್ಸಿನಲ್ಲಿ ತಿದ್ದು ತೀಡಬೇಕು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ. ಅವನೇನು ತಪ್ಪು ಮಾಡಿದರೂ ನೀವು ಪನಿಷ್ಮೆಂಟ್ ಕೊಡಿ ಸರ್, ಆದರೆ ಅವನು ಒಳ್ಳೆ ಬುದ್ಧಿ ಕಲಿಯಬೇಕು ಅಷ್ಟೇ. ನಾನು ಓದಿಸ್ಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ಇದು ಮತ್ತೊಂದ್ಸಲ ರಿಪೀಟ್ ಆಗದೆ ಇರೋ ತರ ನೋಡ್ಕೋತೀನಿ ಸರ್.
Sorry sir.
ನೀವಿನ್ ಹೋಗ್ಬೋದು. ಮೇಡಮ್, ನೀವು?
ನೋಡಿ ಸರ್, ನನ್ ಮಗ ಅಂತವನಲ್ಲ, ಅವ್ನ್ ತುಂಬಾನೇ ಒಳ್ಳೆಯವನು. ಅವ್ರ ಮಗನಿಗ್ ಬೇಕಾದ್ರೆ ಹೊಡೆಯಿರಿ, ಆದ್ರೆ ನನ್ ಮಗನಿಗಲ್ಲ. ಹೊಡಿಬಾರ್ದು ಅಂತ ರೂಲ್ ಇದೆ. ನೀವೇ ನನ್ ಮಗನಿಗೆ ಹೊಡಿಯೋಕೆ? ಅವನಿಗೆ ಹೇಳಿ ಕೇಳ್ತಾನೆ, ಏನ್ ಫೀಸ್ ಕಟ್ಟಲ್ವಾ ಅಷ್ಟೊಂದು, ಯಾಕೆ ಹೊಡಿಬೇಕು ಅಂತ ಬುದ್ಧಿ ಹೇಳಿ. ನಾನೇನ್ ಬರ್ತೀನಿ.
ಅಲ್ಲ ಸರ್, ಈ ತರ ಪೇರೆಂಟ್ಸ್ ಇದ್ರೆ ಮಕ್ಳಿಗೆ ಹೇಗ್ ಬುದ್ಧಿ ಕಲ್ಸೋದು ಸರ್? ಅವ್ರು ಇನ್ನೂ ಹಾಳಾಗ್ತಾರೆ. ಆಮೇಲೆ ಪೇರೆಂಟ್ಸ್ ಬಂದು ನಮ್ಮನ್ನೇ ಕೇಳ್ತಾರೆ. ಏನ್ ಕರ್ಮ ಸರ್ ಇದು?
ಮಕ್ಕಳಲ್ಲಿ ಒಳ್ಳೆಯ ಮೌಲ್ಯಗಳನ್ನು ಸಣ್ಣ ವಯಸ್ಸಿನಲ್ಲೇ ಬೆಳೆಸಬೇಕು. ತಂದೆ ತಾಯಿ ಮಕ್ಕಳ ಮೇಲೆ ಇರುವ ಪ್ರೀತಿಯಿಂದ ಕುರುಡರಾಗುತ್ತಾರೆ.
ನೋಡ್ದೆ ಗೆಳೆಯ, ರಾಮನ ಸೊಸೆನ ಮಗನ್ ಮುಂದೆನೆ ಶಿಕ್ಷಕರಿಗೆ ಅವಮಾನ ಮಾಡೋದನ್ನ.
ಹೌದು ಗೆಳೆಯ, ನಮ್ ಕಾಲದಲ್ಲಿ ಗುರು ಅಂದ್ರೆ ಎಂತ ಗೌರವ, ಭಕ್ತಿ. ಆದ್ರೆ ಈಗಿನವ್ರಿಗೆ ಗುರು ಎಂಬುದರ ನಿಜವಾದ ಅರ್ಥ ತಿಳಿತಾ ಇಲ್ಲ.
ಹೌದು, ಒಬ್ಬ ಶಿಕ್ಷಕ ಮಕ್ಕಳ ಭವಿಷ್ಯವನ್ನ ರೂಪಿಸುವ ಪಠ್ಯಕ್ಕಿಂತಲೂ ಹೆಚ್ಚಾಗಿ ವಿದ್ಯಾರ್ಥಿಗಳಲ್ಲಿ ವಿವೇಕ, ತಾಳ್ಮೆ, ದೂರದೃಷ್ಟಿ, ಮಾನವೀಯತೆಯನ್ನ ಬೋಧಿಸಿ ವಿದ್ಯಾರ್ಥಿಗಳನ್ನ ಭವ್ಯ ಭಾರತದ ಸತ್ಪ್ರಜೆಯಾಗಿ ರೂಪಿಸುತ್ತಾನೆ. ಯಾವುದೇ ವ್ಯಕ್ತಿ ಜೀವನದಲ್ಲಿ ಅತ್ಯಂತ ಉನ್ನತ ಸ್ಥಾನ ಪಡೆದರೆ ಅದಕ್ಕೆ ತಳಹದಿಯೇ ಶಿಕ್ಷಕರ ಶ್ರಮ. ಅದನ್ನ ಯಾರೂ ಗಮನಿಸುವುದಿಲ್ಲ. ವಾಸ್ತವವಾಗಿ ಶಿಕ್ಷಕರು ಒಳ್ಳೆಯ ಮಾತಿನಲ್ಲಿ ಬಗ್ಗದ ಒರಟರನ್ನ ಪಳಗಿಸಲೆಂದೇ ಶಿಕ್ಷೆಯ ಮೊರೆ ಹೋಗ್ತಾರೆ ಹೊರತು ಶಿಕ್ಷೆ ನೀಡುವುದು ಯಾವ ಶಿಕ್ಷಕರಿಗೂ ಇಷ್ಟವಿಲ್ಲದ ಕಾರ್ಯ.
ಸರಿಯಾಗೇ ಹೇಳ್ದೆ ಗೆಳೆಯ. ನಾವು ಮಕ್ಕಳಲ್ಲಿ ಶಿಕ್ಷಕರ ಬಗ್ಗೆ ಇರುವ ಗೌರವವನ್ನ ಹೆಚ್ಚಿಸಬೇಕು, ಮಾನವೀಯ ಮೌಲ್ಯಗಳನ್ನ ತಿಳಿ ಹೇಳಬೇಕು.
Sir, sorry sir, please forgive me sir.
It's okay, don't repeat again.
ಅಲ್ಲ ಕಣೆ, ಅವಾಗಿಂದ ಈಚೆಯಿಂದ ಆಚೆ, ಆಚೆಯಿಂದ ಈಚೆ ಸುತ್ತಾಡ್ತಿದೀಯಲ್ಲ, ಏನಾಗಿದೆ ನಿನಗೆ?
ಅಯ್ಯೋ ಸುಮ್ನಿರ್ರಿ, ಮಕ್ಳು ಮೊಮ್ಮಕ್ಳು ಎಲ್ರು ದೀಪಾವಳಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಕಾಯ್ತಾ ಇದ್ದೀನಿ. ರೀ, ಮಕ್ಳು ಬಂದ್ರು.
ಅಪ್ಪ ಹೇಗಿದ್ದೀರಾ? ಅಮ್ಮ ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮಕ್ಳೇ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಅಜ್ಜ ಅಜ್ಜಿ ಹೇಗಿದ್ದೀರಾ? ನಾವು ಮನೆಗ್ ಬಂದ್ವಿ. ಅಜ್ಜ ಸೀಬೆಹಣ್ಣು ತಂದಿದ್ದೀರಾ?
ಹಾ ತಂದಿದ್ದೀನಿ. ಮೊದ್ಲು ಹೋಗ್ ಕೈಕಾಲು ತೊಳ್ಕೊಂಡ್ ಬಾ.
ಚೆನ್ನಾಗಿದ್ದೀರಾ ಅತ್ತೆ ಮಾವ?
ಚೆನ್ನಾಗಿದ್ದೀವಮ್ಮ. ಪ್ರಯಾಣ ಸುಖಕರವಾಗಿತ್ತಾ? ಕೈಕಾಲು ತೊಳ್ಕೊಂಡ್ ಬನ್ನಿ.
ಹ್ಞೂ ಚೆನ್ನಾಗಿತ್ತು.
ಆಹಾ, ತುಂಬಿದ ಕುಟುಂಬ ನೋಡಲು ಎಂತ ಆನಂದ.
ಹೂವಿನ ಬಳ್ಳಿಯ ಸೋಕಿದರೆ ಕಣ್ಣಲ್ಲಿ ಸ್ವಾತಿ ಮುತ್ತಂತೆ, ತಲೆಮಾರುಗಳೇ ತಲೆಬಾಗಿ ಮಕ್ಕಳ.
ಗುಡಿಗೆ ಮರುಳಾಗಿ ನಲಿವುದೆ ನಂಟಿನ ಕಥೆಯಂತೆ. ಅಜಾಲ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕುಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕುಗಳು ನಾವೆಲ್ಲ.
ಅಜ್ಜ ಆಲದ ಮರ, ಅಜ್ಜ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಕ್ಕುಗಳು ನಾವೆಲ್ಲ.
ನಿಮ್ಮ ಮನಸ್ಸಿಗೆ ಮುಪ್ಪಿಲ್ಲ,
ನಿಮ್ಮ ಜೋಡಿಗೆ ಸಮನಿಲ್ಲ.
ರೀ, ಏನಾಯ್ತು?
ಅಪ್ಪ, ಅಪ್ಪ, ಏನಾಯ್ತು ಅಪ್ಪ? ಮಾವ, ಮಾವ!
ಅಜ್ಜ, ಅಜ್ಜ, ಏನಾಯ್ತು ಅಜ್ಜ? ಎದ್ದೇಳಿ ಅಜ್ಜ.
Doctor, doctor, what happened?
We are sorry, he is no more.
ರೀ, ನೀವ್ ಹೋದ್ಮೇಲೆ ಈ ಜೀವನನೇ ಬೇಡ ಅನಿಸ್ತಿದೆ ಕಣ್ರಿ. ಒಂದೊಂದ್ ದಿನ ಕಳೆಯೋದು ಕಷ್ಟ ಆಗ್ತಿದೆ.
ಅಮ್ಮ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಂತೀವಿ.
ನೀನು ಮತ್ತೆ ಅಪ್ಪ ನಮ್ಮನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದೀರಾ.
ಆಯ್ತು ಮಕ್ಕಳ, ಇಷ್ಟು ಹೇಳಿದ್ರಲ್ಲ, ನಂಗಷ್ಟೇ ಸಾಕು.
ಅಮ್ಮ, ಊಟ ಮಾಡಮ್ಮ.
ಅಜ್ಜಿ, ನನಗೂ ಒಂದ್ ತುತ್ತು ಕೊಡು.
ಸ್ವೀಟಿ, ಮನು.
ಅತ್ತೆ, ಏನ್ ಮಾಡ್ತಿದ್ದೀರಾ? ನಿಮ್ಗೆ ಮೊದ್ಲೇ ಕೆಮ್ಮಿದೆ, ಅದು ಮಕ್ಕಳಿಗೂ ಹರಡುತ್ತೆ. ನೀವು ಸಪರೇಟ್ ತಟ್ಟೆಲ್ ಹಾಕೊಂಡು ಊಟ ಮಾಡಿ. ಬಾ ಸ್ವೀಟಿ.
ಅಮ್ಮ ಬಿಡಮ್ಮ, ಅಮ್ಮ ಬಿಡಮ್ಮ, ನಾನು ಅಜ್ಜಿ ಜೊತೆನೇ ಇರ್ತೀನಿ.
ಬಾಯಿ ಮುಚ್ಕೊಂಡ್ ಬಾ. ರಮೇಶ್, ಸುರೇಶ್, ನಾವೇನೋ ನಿಮ್ಮ ಹತ್ರ ಮಾತಾಡ್ಬೇಕು.
ಹೌದು ಸುರೇಶ್, ನಾವು ನಿಮ್ಮಮ್ಮನ ಬಗ್ಗೆ ಮಾತಾಡ್ಬೇಕು.
ಹೌದು, ಇವತ್ತು ಒಂದ್ ತೀರ್ಮಾನ ಆಗ್ಲೇಬೇಕು. ನಮ್ ಕೈಲಿ ನಿಮ್ಮಮ್ಮನ್ ನೋಡ್ಕೊಳಕ್ ಆಗಲ್ಲ. ನಾವು ನೀವು ಇಬ್ರು ಆಫೀಸ್ಗೆ ಹೋಗ್ಬೇಕು. ಮತ್ತೆ ಮಕ್ಳನ್ನ ಯಾರು ನೋಡ್ಕೋತಾರೆ? ಇವ್ರ ಸೇವೆ ಮಾಡ್ತಾ ಕೂರಕ್ಕಾಗಲ್ಲ.
ಹಾಗಂದ್ರೆ ಹೇಗೆ ಸುಪ್ರಿಯಾ? ಅವರು ನಮ್ಮಮ್ಮ.
ಅದೆಲ್ಲ ನಂಗ್ ಗೊತ್ತಿಲ್ಲ, ನಂಗಂತೂ ನೋಡ್ಕೊಳಕ್ಕಾಗಲ್ಲ.
ಲೋ ಸುರೇಶ, ಹೇಗಿದ್ರು ನಿನ್ ಹೆಂಡತಿ ಮನೆಯಲ್ಲೇ ಇರ್ತಾಳಲ್ಲ, ಅವಳು ನೋಡ್ಕೊಂತಾಳೆ ಬಿಡು.
ಆಯ್ತು ಅಣ್ಣ, ಕಮಲ ನೋಡ್ಕೊಂತಾಳೆ.
ಸಾಕ್ ಸುಮ್ನಿರಿ ಬಾಬಾ, ನಮಿಗೊಂದ್ ಸಣ್ಣ ಮಗು ಇದೆ, ಅದನ್ನ ನೋಡ್ಕೊಳಕ್ಕೆ ಕಷ್ಟ. ಅದ್ರಲ್ಲಿ ಬೇರೆ ಅತ್ತೆ ನನ್ ಮನೇಲಿ ಇಟ್ಕೊಂತೀರಲ್ಲ, ನಂಗಾಗಲ್ಲ, ನೀವೇನಾರು ಮಾಡ್ಕೊಳ್ಳಿ.
ಸುರೇಶ್, ಏನ್ ಮಾಡೋದು? ಇವರಿಬ್ರು ಆಗಲ್ಲ ಅಂತಾರಲ್ಲ, ಒಪ್ಕೊಳ್ಳೋದೇ ಇಲ್ವಲ್ಲ.
ಅಣ್ಣ, ಒಂದು ಐಡಿಯಾ. ಇಲ್ಲೇ ಸಕಲೇಶ್ಪುರದಲ್ಲಿ ವೃದ್ಧಾಶ್ರಮ ಇದೆ, ಸೇರ್ಸ್ಬಿಡೋಣ. ಇಬ್ರಿಗೂ ರಿಸ್ಕ್ ತಪ್ಪುತ್ತೆ. ಓಕೆನಾ? ಏನ್ ಹೇಳ್ತೀಯಾ?
ಓಕೆ, ಆದ್ರೆ ಅಮ್ಮ ಇದಕ್ಕೆ ಒಪ್ಕೋತಾರಾ?
ಹೇಗೋ ಒಪ್ಪಿಸಿದ್ರಾಯ್ತು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಏ, ಯಾಕ್ ಬೇಜಾರಾಗಿದ್ಯಾ? ಏನ್ ಯೋಚನೆ ಮಾಡ್ಬೇಡ ಬಿಡು. ನಾವು ನಿನ್ ತರನೇ ಇಲ್ಲಿಗ್ ಬಂದಿರೋದು. ನಾವು ನಿನ್ ಜೊತೆನೇ ಇರ್ತೀವಿ. ನಿನ್ ಮಕ್ಳು ತರ ದೂರ ಹಾಕಲ್ಲ. ನಾವೆಲ್ಲ ಒಂದೇ.
ಹಾಗಲ್ಲ ಅದು, ಎಷ್ಟ್ ದಿನ ನಾನು ಮೊಮ್ಮಕ್ಳ ಜೊತೆ ಆಟ ಆಡ್ಕೊಂಡಿದ್ದೆ. ಇದು ಹೊಸ್ತಲ್ವಾ, ಸ್ವಲ್ಪ ದಿನ ಸರಿ ಹೋಗುತ್ತೆ. ನಾನು ಅಡ್ಜಸ್ಟ್ ಆಗ್ತೀನಿ ಇಲ್ಲಿಗೆ.
ನಾನು ಮೊದ್ಲೆಲ್ಲ ನಿನ್ ತರನೇ ಯೋಚನೆ ಮಾಡ್ತಿದ್ದೆ. ನಾವು ನಮ್ ಮಕ್ಳನ್ನ ನಮ್ ತರ ಕಷ್ಟ ಪಡೋದ್ ಬೇಡ ಅಂತ ಸಾಲ ಸೂಲ ಮಾಡಿ ಅವ್ರನ್ನ ಮೇಲ್ ತರ್ತೀವಿ. ಆದ್ರೆ ಇವಾಗ ನೋಡು, ನಮ್ನ ಸಾಕಕ್ಕೂ ಆಗಲ್ಲ ಅಂತ ಇಲ್ ತಂದ್ ಬಿಟ್ಟಿದ್ದಾರೆ.
ಅಯ್ಯೋ, ಹಾಗನ್ಬೇಡಿ. ಅವ್ರು ಹೊರಗ್ ಹಾಕಿದ್ರು ಅಂತ ನಾವ್ ಅವ್ರಿಗೆ ಶಾಪ ಹಾಕದ್ ಬೇಡ. ಅವ್ರು ಎಲ್ಲೇ ಇದ್ರು ಚೆನ್ನಾಗಿರ್ಲಿ.
ಅಯ್ಯೋ ರಾಮ, ಎಷ್ಟ್ ಒಳ್ಳೆ ಮಾತಾಡ್ದೆ ನೋಡು. ನಾನ್ ಪರವಾಗಿಲ್ಲ, ಬಜಾರಿ ಯಾವಾಗ್ಲೂ ಜಗಳ ಮಾಡ್ತೀನಿ ಅಂತ ಇಲ್ಲಿಗ್ ತಂದ್ ಹಾಕಿದ್ರು. ಆದ್ರೆ ನಿನ್ ನೋಡು, ಮಕ್ಳು ಹೊರಗ್ ಹಾಕಿದ್ರು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತಿದ್ಯಾ. ಆದ್ರೆ ನಿನ್ ಮಕ್ಳನ್ ನೋಡು, ದೇವ್ರೇ ಗತಿ.
ಶಾರದಮ್ಮ, ಯಾರದು? ಪಾಪ ನನ್ ಥರಾನೇ ಯೋಚನೆ ಮಾಡ್ತಿದ್ದಾರೆ.
ಅದಾ, ಅವರು ಶಾಮಣ್ಣ ಅಂತ. ಪಾಪ 3 ತಿಂಗಳ ಹಿಂದೆ ಇಲ್ಲಿಗ್ ಬಂದ್ರು. ಅದೇನೋ ಅವನ್ ಮಗ್ನಿಗೆ ಫಾರಿನ್ ನಲ್ಲಿ ಕೆಲ್ಸ ಆಯ್ತಂತೆ, ಅದ್ಕೆ ಅವಳ ಸೊಸೆ ಇಲ್ಲಿಗ್ ತಂದ್ ಸೇರ್ಸಿದಾಳೆ. ಮಗ ಅವಾಗವಾಗ ಬಂದು ನೋಡ್ಕೊಂಡ್ ಹೋಗ್ತಿದ್ದ. ಅದೇನೋ 3 ತಿಂಗಳಿಂದ ಬಂದೇ ಇಲ್ಲ ನೋಡಕ್ಕೆ.
ಪಾಪ, ಕೆಲ್ಸದ ಪ್ಲೆಷರ್ ಇರ್ಬೇಕು.
ನಿಂಗೇನ್ ಗೊತ್ತು, ಒಂದ್ ವಾರದ ಹಿಂದೆ ಪಾಪ ಆ ಶಾಮಣ್ಣಗೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗಿದ್ರು. ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಅವ್ರ ಮಗ್ನಿಗ್ ಕಾಲ್ ಮಾಡಿದ್ರೆ ಏನಂದ ಗೊತ್ತಾ? ಎಷ್ಟ್ ದಿನ ಬದುಕಿರ್ತಾರೆ ಅಂತ ಕೇಳ್ತಾನಲ್ಲ.
ಮಕ್ಕಳು ಹೀಗೂ ಇರ್ತಾರಾ?
ಅಯ್ಯೋ, ಅದೆಲ್ಲ ಬಿಡು. ಸರಿ, ಈಗ ಟೈಮ್ ಆಯ್ತು, ನಡೀರಿ ಎಲ್ಲರೂ ಊಟ ಮಾಡಿ ಮಲ್ಗಣ.
ಅಯ್ಯೋ, ಇವ್ರು ಸತ್ತೋಗಿದ್ದಾರೆ. ಇವ್ರ ಮಗನಿಗೆ ಮೊದಲು ಫೋನ್ ಮಾಡ್ಬೇಕು. ಹಲೋ, ನೀವು ಶಾಮಣ್ಣವ್ರ ಮಗನ?
ಹೌದು, ಹೇಳಿ.
ಸರ್, ನಿಮ್ ತಂದೆ ತೀರ್ಕೊಂಡಿದ್ದಾರೆ. ನೀವು ಬಂದ್ರೆ ಮುಂದಿನ ಕಾರ್ಯ ಮಾಡ್ಬೋದು.
Sorry sir, I am too busy here. ಮುಂದಿನ ಕಾರ್ಯನ ನೀವೇ ಮಾಡ್ಬಿಡಿ. ಖರ್ಚು ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ಅಮೌಂಟ್ ಟ್ರಾನ್ಸ್ಫರ್ ಮಾಡುತ್ತೇನೆ.
ಏನ್ ಕಾಲ ಬಂತಪ್ಪ. ಮೊದ್ಲೆಲ್ಲ ತಂದೆ ತಾಯಿ ಸೇವೆ ಮಾಡೋಕೆ ನಾ ಮುಂದು ತಾ ಮುಂದು ಅಂತಿದ್ರು. ಆದ್ರೆ ಈಗ ನೋಡು, ಇವ್ರು ನಾನಾ ತರಾಗ್ ಮಾಡ್ತಿದ್ದಾರೆ. ಇವ್ರು ಬಂದಿರೋ ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಬರ್ಬಾರ್ದಪ್ಪ.
ನೋಡ್ದ ಸುಧಮ್ಮ, ನಮ್ ಕತೆನೂ ಇಷ್ಟೇ ಬಿಡು.
ಹಲೋ, ಯಾರು?
ಮನು, ಹೇಗಿದ್ಯಪ್ಪ?
ಅಜ್ಜಿ, ಅಜ್ಜಿ ಚೆನ್ನಾಗಿದ್ದೀಯಾ? ಅಜ್ಜಿ, ಯಾವಾಗ ಮನೆಗ್ ಬರ್ತೀಯಾ? ಬೇಗ ಬಾ ಅಜ್ಜಿ.
ಆದಷ್ಟು ಬೇಗ ಬರ್ತೀನಿ. ಮನೇಲೆಲ್ರೂ ಚೆನ್ನಾಗಿದ್ದಾರಾ? ನೀನ್ ಚೆನ್ನಾಗಿ ಓದ್ಕೊಬೇಕು, ಆಯ್ತಾ?
ಹಲೋ ಅತ್ತೆ, ಪದೇ ಪದೇ ಫೋನ್ ಮಾಡಬೇಡಿ, ನನ್ ಮಗ ಸುಮ್ನೆ ಬೇಜಾರ್ ಮಾಡ್ಕೋತಾನೆ. ಇಡ್ತೀನಿ.
ಸುಪ್ರಿಯಾ, ಏನ್ ಮಾಡ್ತಾ ಇದೀಯಾ? ನಮ್ಮಮ್ಮನಂತೂ ನೋಡ್ಕೊಳ್ಳಿಲ್ಲ, ಈಗ ಫೋನ್ ಮಾಡೋದು ಬೇಡ ಅಂತೀಯಾ? ನಮ್ಮಪ್ಪ ಅಮ್ಮ ನಮ್ಮನ್ನು ಸಾಕೋಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಈಗ ನಾನು ಅವರನ್ನು ನೋಡ್ಕೋಬೇಕು.
ರೀ, ನನ್ ಮಾತ್ ಸ್ವಲ್ಪ ಕೇಳ್ರಿ.
ಅಮ್ಮ, ತಗೋ ಈ ತಟ್ಟೆನ, ಜೋಪಾನವಾಗಿಟ್ಕೋ.
ಏನು ಇದು? ಇದು ಅಜ್ಜಿ ತಟ್ಟೆ, ನಂಗೆ ಯಾಕೆ ಕೊಡ್ತಿದೀಯಾ?
ಅಮ್ಮ, ನಾನು ದೊಡ್ಡವನಾದ್ಮೇಲೆ ನಿಮ್ಮನ್ನ ಹೊರಗಡೆ ಹಾಕ್ತೀನಲ್ಲ, ಅವಾಗ ಬೇಕಾಗುತ್ತಮ್ಮ. ಮನು!
ಕರುಣದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವು ಕಾಯದು. ಕತ್ತಲನ್ನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ.
ಭೇಷ್ ಮಗ್ನೆ, ನೀನಿವತ್ತು ನಮ್ ಕಣ್ ತೆರೆಸ್ಬಿಟ್ಟೆ. ನೋಡೆ ಸುಪ್ರಿಯಾ, ಆ ಮಗುಗ್ ಅರ್ಥ ಆಗಿದ್ದು ನಿನಗೆ ಅರ್ಥ ಆಗ್ಲಿಲ್ವಲ್ಲ.
ಬಾರಮ್ಮ, ಈಗ್ಲಾದ್ರೂ ಹೋಗಿ ಅಜ್ಜಿನ್ ಕರ್ಕೊಬರೋಣ.
ತಪ್ಪಾಯ್ತ್ರಿ, ನನ್ನ ಕ್ಷಮಿಸ್ಬಿಡಿ. ನನ್ನ ದಡ್ತನದಿಂದ ಇಷ್ಟೆಲ್ಲ ಆಯಿತು. ನಂಗೂ ವಯಸ್ಸಾದ್ಮೇಲೆ ಇಂತಹ ಸ್ಥಿತಿ ಬರಬಹುದು ಅಂತ ಯೋಚಿಸ್ಲೇ ಇಲ್ಲ.
ಬನ್ನಿ ಅದಕ್ಕೆ, ನಾವೆಲ್ಲ ಹೋಗಿ ಅಮ್ಮನ್ ಕರ್ಕೊಬರೋಣ.
ನೋಡಿದಿರಾ ಜನರೇ, ಸುಧಾಳ ಪರಿಸ್ಥಿತಿ ಏನಾಯಿತು ಅಂತ?
ಮನುಷ್ಯನ ಒಂದು ಸಣ್ಣ ದುರಾಲೋಚನೆ ಎಂತ ಪರಿಸ್ಥಿತಿ ಉಂಟಾಯಿತು. ನಾವು ಎಲ್ಲರನ್ನೂ ಗೌರವಿಸಬೇಕು. ಮನೆಯ ಹಿರಿಯರ ವಿಚಾರ ಬಂದಾಗ ಮಾತುಗಳು ಚಿನ್ನವನ್ನು ಅಳೆದು ತೂಗುವಷ್ಟು ಜಾಗರೂಕತೆಯಿಂದ ತೂಗಿ ಮಾತನಾಡುವಂತಿರಬೇಕು.
ಮೊದಲೇ ದೈಹಿಕವಾಗಿ ಶಕ್ತಿ ಕಳೆದುಕೊಂಡಿರುವ ಜೀವಗಳಿಗೆ ನಾವು ಎಲ್ಲರಿಗೂ ಭಾರವಾಗಿದ್ದೇವೆ ಎಂಬ ಭಾವನೆಯೇ ಹೆಚ್ಚು. ಅಂತಹ ಸಂದರ್ಭದಲ್ಲಿ ಅವರ ಆತ್ಮಶಕ್ತಿ ಹೆಚ್ಚಿಸುವ ಕೆಲಸವಾಗಬೇಕೇ ಹೊರತು ಆತ್ಮಗೌರವವನ್ನು ಕುಗ್ಗಿಸುವ ಕೆಲಸವಾಗಬಾರದು.
ಮಕ್ಕಳು ಶತ್ರುಗಳಾಗಿದ್ರು ಅವ್ರಿಗೆ ಒಳ್ಳೆಯತನ ಬಯಸುವ ಜೀವಗಳು ಯಾರು ಇದ್ರೆ ಅದು ತಂದೆ ತಾಯಿ ಮಾತ್ರ.
ಮನೆಗೊಂದು ಮಗು ಹೇಗೆ ಮುಖ್ಯವೋ ಹಾಗೆ ಆ ಮಗುವಿನ ಸಂಸ್ಕಾರಯುತ ಬೆಳವಣಿಗೆಗೆ ಹಿರಿಯರೂ ಅಷ್ಟೇ ಮುಖ್ಯ.
ಅವರು ಮುದುಕರಲ್ಲ,
ಅನುಭವದಲ್ಲಿ ಧನಿಕರು. ಮನೆಯ ಮೂಲೆಯೆಲ್ಲ ಅವರು, ಮನೆಯ ಮೂಲವೇ ಅವರು. ಮಾನವೀಯತೆಯಿಂದ ಕೂಡಿ ಬಾಳಿದರೆ ಅದುವೇ ಸ್ವರ್ಗ.
ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ ಮಾನವ ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಕೀಳು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.